Hi Ammi, welcome back our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತು ನಾವು ಶುರುವಾಗ ಮುನ್ನ ಎಪಿಸೋಡ್ ಏಳು ನೋಡುವ. ಎಪಿಸೋಡ್ ಆರು ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ಅದಕ್ಕೂ ಮುಂಚೆ ಮತ್ತೊಂದು ಚಿಕ್ಕ ಹೆಲ್ಪ್. ಈಗ ನೀವು ಯಾರಾದರೂ ನಮ್ಮ ನಿಮ್ಮಲ್ಲಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಒಂದು ಲೈಕ್ ಮತ್ತು ನಿಮ್ಮ ಥಾಟ್ಸನ್ನು ಕಮೆಂಟ್ ಮಾಡಿ. ಈಗ ನೀವೆಲ್ಲರೂ ಕಮ್ ಲೈಕ್ ಮಾಡಿದರೆ ನಮ್ಮ ವಿಡಿಯೋವನ್ನು ಬೇರೆಯವ್ರಿಗೂ ರೆಕಮೆಂಡ್ ಮಾಡುತ್ತಲ್ವ, ಸೊ ಆ ಒಂದು ಹೆಲ್ಪನ್ನು ಮಾಡಿದರೆ ಚೆನ್ನಾಗಿರ್ತಿತ್ತು. ಸರಿ, ಈಗ ನಾವು ಸ್ಟೋರಿಯಲ್ಲಿ ಹೋಗುವ. ನೆಕ್ಸ್ಟ್ ಡೇ ಸಂಡೇ, ಆಫೀಸ್ ಇಲ್ಲ. ತಯಾಗ್ ಲೇಟಾಗಿಯೇ ಎದ್ದು ಕೆಳಗೆ ಬರ್ತಾರೆ. ಕೆಳಗೆ ತಯಾಗ್ನ ಪ್ಯಾರೆಂಟ್ಸ್ ಮತ್ತು ನೇಹಾ ಬ್ರೇಕ್ಫಾಸ್ಟ್ ತಿಂತಾ ಇದ್ದಾರೆ. ನೀವು ತಯಾಗಿಗೆ ಬ್ರೇಕ್ಫಾಸ್ಟ್ ಸರ್ವ್ ಮಾಡ್ತೀರಾ. ಅವರು ಏನು ಹೇಳಿದ್ರೆ ತಿಂತಾ ಇದ್ದಾರೆ. ಬಟ್ ವಯ್ಯನ್ಗೆ ಇಲ್ಲಿ ಭಯ ಆಗ್ತುಂಟು, ತಯಾಗಿಗೆ ಒಂದು ವೇಳೆ ನೈಟ್ ನಡೆದದೆಲ್ಲ ನೆನಪು ಬಂದರೆ ಅಂತ ಥಿಂಕ್ ಮಾಡ್ತಾನೆ ನೇಹನಿಗೆ ಫೀಡ್ ಮಾಡ್ತಾ ಇದ್ದಾಳೆ. ಆವಾಗ ತಯಾಗ್ನಮ್ಮ, ವಯ್ಯನ್ ನೀವು ಊಟ ಮಾಡು, ನಾನು ನಿನಗೆ ತಿನ್ನಿಸ್ತೇನೆ ಅಂತ ಹೇಳ್ತಾರೆ. ವಯ್ಯನು ಸ್ಮೈಲ್ ಮಾಡಿ ಊಟ ಮಾಡಲಿಕ್ಕೆ ಕೂತ್ಕೊಳ್ತಾಳೆ. ಆಗ ತಯಾಗ್ನಪ್ಪ, ತಯಾಗ್ ಲೈಫ್ನಲ್ಲಿ ನೆಕ್ಸ್ಟ್ ಏನು ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ಯಾ ಅಂತ ಕೇಳ್ತಾರೆ. ಈಗ ಪಾರ್ಕ್ ಕಂಪನಿ ಜೊತೆ ಕೊಲಾಬ್ರೇಷನ್ ಪ್ರಾಜೆಕ್ಟ್ ಹೋಗ್ತಾ ಇದೆ, ನೆಕ್ಸ್ಟ್ ನಮ್ಮ ಕಂಪನಿನ ವಿದೇಶದಲ್ಲಿ ಎಕ್ಸ್ಪ್ಯಾಂಡ್ ಮಾಡಬೇಕಂತ ಇದ್ದೇನೆ ಅಂತ ಎಕ್ಸ್ಪ್ರೆಷನ್ಲೆಸ್ ಫೇಸ್ನಿಂದ ತಟ್ಟೆ ನೋಡ್ತಾನೆ ಹೇಳ್ತಾ ಇದ್ದಾರೆ. ನಾವು ನಿನ್ನ ಕಂಪನಿ ಬಗ್ಗೆ ಕೇಳಿಲ್ಲ, ನೇಹನು ಎಷ್ಟು ದಿನ ಅಂತ ಒಬ್ಬಳೇ ಇರ್ತಾಳೆ, ಅವಳಿಗೂ ಪುಟ್ಟ ತಂಗಿ ಇಲ್ಲ, ತಮ್ಮ ಪಾಪನ ಬೇಡವಾ ಅಂತ ಸ್ಮೈಲಿಂಗ್ ಫೇಸ್ನಿಂದ ತಯಾಗ್ನ ಅಮ್ಮ ಕೇಳ್ತಾರೆ. ಇದನ್ನು ಕೇಳಿ ವಯ್ಯನ್ಗೆ ಊಟ ಮಾಡಿದೆಲ್ಲ ನೆತ್ತಿಗೇರಿ ಕೆಮ್ಮು ತೆಗಿತಾ ಇದ್ದಾಳೆ. ತಯಾಗ್ ವಯ್ಯನು ಡೆತ್ ಗ್ಲಾರ್ ಬಿಟ್ಟು ನೋಡ್ತಾ ಇದ್ದಾರೆ. ಆಗ ತಯಾಗ್ನ ಅಮ್ಮ, ಅರೆ ವಯ್ಯನ್ಗೆ ನಾಚಿಕೆ ನೋಡಿ ಅಂತ ವಯ್ಯನ್ನ ಬೆನ್ನನ್ನು ತಟ್ತಾ ನೀರು ಕೊಡ್ತಾರೆ. ವಯ್ಯನ್ಗೆ ಇಲ್ಲಿ ಆಕ್ವರ್ಡ್ ಆಗಿದೆ. ಫೇಕಾಗಿ ಸ್ಮೈಲ್ ಮಾಡ್ತಾ ತಯಾಗ ಈಗ ಹೇಗೆ ರಿಯಾಕ್ಟ್ ಮಾಡ್ತಾರೋ ಅಂತ ತಯಾಗನೇ ನೋಡ್ತಾ ಇದ್ದಾಳೆ. ಆಗ ತಯಾಗ್, ನನಗೆ ಇದರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಎದ್ದು ಹೋಗ್ತಾರೆ. ತಯಾಗ್ನಪ್ಪ ತಯಾಗನ್ನು ಕರೀತಾನೇ ಇದ್ದಾರೆ. ತಯಾಗ್ ಅದನ್ನು ಕೇಳದ ರೀತಿ ರೂಮ್ ಒಳಗೆ ಹೋಗಿ ಫೋರ್ಸ್ ಆಗಿ ಡೋರ್ ಕ್ಲೋಸ್ ಮಾಡುವ ಸೌಂಡ್ ಕೆಳಗೆ ತನಕ ಕೇಳ್ತಾ ಇದೆ. ತಯಾಗ ಈ ಫೋರ್ಸ್ ರಿಲೇಷನ್ಶಿಪ್ನಿಂದ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ವಯ್ಯನ್ಗೆ ಗೊತ್ತು. ಇದರಲ್ಲಿ ಮಗು ಬೇರೆನಾ, ಅದು ನನ್ನ ಜೊತೆ ಅಂತ ವಯ್ಯನ್ ಮನಸ್ಸೊಳಗನೆ ಕೊರಗ್ತಾ ಇದ್ದಾಳೆ. ತಯಾಗ್ ರೂಮೊಳಗೆ ಹೋಗಿ ಅವರು ಕನ್ಯಾ ಇರುವ ಫೋಟೋ ನೋಡ್ತಾ ಕಣ್ಣೀರು ಹನಿ ಹನಿಯಾಗಿ ಬೀಳ್ತಾ ಇದೆ. ಅವರಿಗೆ ಕನ್ಯನ ಜೊತೆಗಿನ ಹಳೆಯ ವಿಷಯ ಎಲ್ಲ ನೆನಪಾಗುತ್ತೆ. ಈಗ ಒಂದು ಚಿಕ್ಕ ಫ್ಲ್ಯಾಶ್ ಬ್ಯಾಕ್. ಈಗ ಕನ್ಯಾ ಸಿಕ್ಸ್ ಮಂತ್ ಪ್ರೆಗ್ನೆಂಟ್. ಈವ್ನಿಂಗ್ ಟೈಮಲ್ಲಿ ತಯಾಗ್ ಮನೆಗೆ ಬರಲಿಕ್ಕೋಸ್ಕರ ಕಾಯ್ತಾ ಇದ್ದಾಳೆ, ಅವಳ ಸ್ಟಮಕ್ನಲ್ಲಿರುವ ಬೇಬಿನ ಕೇರ್ ಮಾಡ್ತಾ. ಆವಾಗ ತಯಾಗ್ ಬರ್ತಾರೆ. ಬಂದು ಫಸ್ಟ್ ಬೇಬಿ ಬಮ್ಗೆ ಕಿಸ್ ಕೊಟ್ಟು, ಅಪ್ಪನ ಮಿಸ್ ಮಾಡಿದ್ದೆ ಪ್ರಿನ್ಸಸ್ ಅಂತ ಸ್ಮೈಲಲ್ಲಿ ಕೇಳ್ತಾರೆ. ಆಗ ಕನ್ಯಾ, ಹಲೋ, ನಿಂಗೆ ಯಾರು ಕಣೆ ತುಂಬ ಇಷ್ಟ, ನಾನು ಇಷ್ಟನಾ ಇಲ್ಲ ನಿನ್ನ ಪ್ರಿನ್ಸಸ್ ಇಷ್ಟನಾ?
ಇದು ತುಂಬ ಡಿಫಿಕಲ್ಟ್ ಪ್ರಶ್ನೆ ಆಯ್ತಲ್ವಾ ಅಂತ ಹೇಳ್ತಾ ಕನ್ಯಾ ಲ್ಯಾಪಲ್ಲಿ ಮಲಗ್ತಾರೆ. ಕನ್ಯಾ ತಯಾಗ್ನ ಹೇರನ್ನು ಕ್ಯಾರ್ ಮಾಡ್ತಾ ಸ್ಮೈಲಿಂಗ್ ಫೇಸಿಂದ ತಯಾಗನ್ನು ನೋಡ್ತಾ ಇದ್ದಾಳೆ.
ಅಫ್ಕೋರ್ಸ್ ನನ್ನ ಪ್ರಿನ್ಸಸ್ಸೇ ಕಾಣೆ ಅಂತ ಕನ್ಯನ ಚೀಕ್ಸನ್ನು ಪಿಂಚ್ ಮಾಡಿ ಹೇಳ್ತಾರೆ. ಛೀ ಹೋಗೋ ಅಂತ ಅವಳು ತಯಾಗ್ನ ಶೋಲ್ಡರ್ಗೆ ಹೊಡಿತಾಳೆ. ತಯಾಗ್ ನಗ್ತಾ, ಹೇ ಹುಚ್ಚಿ, ನನಗೆ ಎರಡು ಕಣ್ಣು ಇಂಪಾರ್ಟೆಂಟ್, ಇದರಲ್ಲಿ ಒಂದನ್ನು ಹೇಗೆ ಚೂಸ್ ಮಾಡಲಿಕ್ಕಾಗುತ್ತೆ? ಕನ್ಯಾ ಸುಮ್ಮನೆ ಕೋಪದಲ್ಲಿರೋ ಥರ ಬೇರೆ ಸೈಡ್ ಫೇಸ್ ಟರ್ನ್ ಮಾಡಿ ಕೂತ್ಕೊಳ್ತಾಳೆ. ಆಗ ತಯಾಗ್, ನಿಮಗೆ ಗೊತ್ತು ತಾನೇ ನನಗೆ ಬೇಬೀಸ್ ಅಂದರೆ ಎಷ್ಟು ಇಷ್ಟ ಅಂತ. ನಿಮಗೊಂದು ವಿಷಯ ಗೊತ್ತಾ ಕನ್ಯಾ, ನನ್ನಿಂದ ವೇಟ್ ಮಾಡಲಿಕ್ಕಾಗ್ತಾ ಇಲ್ಲ ಕಣೆ ನನ್ನ ಪ್ರಿನ್ಸೆಸ್ಗಾಗಿ. ನಾನು ಅವಳನ್ನು ಫಸ್ಟ್ ಟೈಮ್ ನನ್ನ ಕೈಲಿ ಹಿಡ್ಕೊಳ್ಬೇಕಾದ್ರೆ ಯಾವ ಥರ ಫೀಲ್ ಮಾಡ್ತಾನೋ. ಕನ್ಯಾ ತಯಾಗ್ ಹೇಳೋದನ್ನೆಲ್ಲ ಟಿಯರಿ ಐಸ್ನಿಂದ ಕೇಳ್ತಾ ಇದ್ದಾಳೆ. ಆಗ ಮತ್ತೆ ತಯಾಗ್, ನಮ್ಮ ಪ್ರಿನ್ಸೆಸ್ ನಮ್ಮ ಪ್ರೀತಿನ ಆಧಾರ ಕಣೆ. ನೀನು ಚಿಕ್ಕ ವಯಸ್ಸಿನಲ್ಲಿ ಇರುವಾಗ ಏನೆಲ್ಲ ಮಿಸ್ ಮಾಡಿದ್ಯೋ ಅದನ್ನೆಲ್ಲ ನಮ್ಮ ಪ್ರಿನ್ಸೆಸ್ನ ಮೂಲಕ ನೋಡು ಅಂತ ಸ್ಮೈಲ್ ಮಾಡ್ತಾರೆ. ಇದನ್ನು ಕೇಳಿ ಕನ್ಯಾ ತಯಾಗ್ನ ಫೇಸನ್ನು ಕಪ್ ಮಾಡ್ತಾಳೆ. ತಯಾಗ್ ಸ್ಮೈಲ್ನಿಂದ ಕನ್ಯನನ್ನೇ ನೋಡ್ತಾ ಇದ್ದಾನೆ. ಆಗ ಕನ್ಯಾ, I love you ತಯಾಗ್, ನನ್ನ ಜೀವನದಲ್ಲಿ ಸಿಕ್ಕಿದ ಬೆಸ್ಟ್ ಗಿಫ್ಟ್ ಕಣೋ ನೀನು ಅಂತ ಅವರ ಲಿಪ್ಸನ್ನು ಪಿಕ್ ಮಾಡ್ತಾಳೆ. ಪಿಕ್ ಮಾಡಿ ತಯಾಗನ್ನು ನೋಡ್ತಾ ಇದ್ದಾಳೆ. ಆಗ ತಯಾಗ್, ಜಸ್ಟ್ ಪಿಕ್ ಅಷ್ಟೇನಾ, I want more ಅಂತ ಅವಳನ್ನು ಕ್ಯಾರಿ ಮಾಡಿ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. End of the flashback. ವೈಯನ್ ಕಿಚನ್ನಲ್ಲಿ ಡಿಶ್ ವಾಶ್ ಮಾಡ್ತಾ ಇದ್ದಾಳೆ. ತಯಾಗ್ನ ಅಪ್ಪ ಹೊರಗೆ ಕಾಲ್ ಮಾತಾಡ್ತಾ ಇದ್ದಾರೆ. ಆವಾಗ ನಿಹ ಮುದ್ದು, ಅಮ್ಮ ಅಪ್ಪ ನೈಟ್ ಎಲ್ಲಿ ಮಲಗ್ತಾರೆ? ಆ್ಯಕ್ಚುಲಿ ತಯಾಗ್ನ ಅಮ್ಮನಿಗೆ ನಿಮ್ಮಿಬ್ಬರ ಮೇಲೆ ಡೌಟ್ ಬಂದಿದೆ ತಯಾಗಾಗಿ ಮಾತಾಡಿದ್ದರಿಂದ. ಆಗ ನಿಹಾ, ನಾನು ಅಮ್ಮ ನನ್ನ ರೂಮಲ್ಲಿ ಮಲಗೋದು, ಅಪ್ಪ ಅವ್ರ ರೂಮಲ್ಲಿ ಮಲಗ್ತಾರೆ ಅಂತ ಡಾಗಿ ಐಸ್ನಿಂದ ಹೇಳ್ತಾ ಇದ್ದಾಳೆ. ಹಾಗಾದರೆ ನಾ ಗೆಸ್ ಮಾಡಿದ್ದು ಸರಿಯೇ, ಇದಕ್ಕೆ ನಾನು ಏನಾದರೂ ಮಾಡಲೇಬೇಕು. ಸರಿ ನಿಹಾ, ನಿನ್ನ ಜೊತೆ ಆಟ ಆಡಲಿಕ್ಕೆ ಚಿಕ್ಕ ಪಾಪು ಬೇಕು ತಾನೇ? ನಿಹಾನು ಸ್ಮೈಲ್ನಿಂದ ಕ್ಯೂಟಾಗಿ ನೋಟ್ ಮಾಡ್ತಾಳೆ. ಹಾಗಾದರೆ ಅಜ್ಜಿ ಹೇಳುವ ರೀತಿ ಮಾಡಬೇಕು, ಆಗ ನಿನ್ನ ಅಪ್ಪಮ್ಮ ಬೇಗನೆ ಕುಟ್ಟಿ ಪಾಪುನ ರೆಡಿ ಮಾಡಿ ಕೊಡ್ತಾರೆ ವಿತ್ ಸ್ಮಿಕ್ನಿಂದ ಹೇಳ್ತಾ ಇದ್ದಾರೆ. ನಿಹಾನ್ಗೆ ಏನೂ ಗೊತ್ತಿಲ್ಲದೆ ಅವರು ಹೇಳೋದನ್ನು ಪಾಪು ಥರ ಕೇಳ್ತಾ ಇದ್ದಾಳೆ. Day skip. ಯಾವಾಗಲೂ ಇರುವ ರೀತಿ ನಿಮ್ಮ ವರ್ಕ್ ಹೋಗ್ತಾ ಇದೆ. ಯಾವಾಗಲಾದರೂ ತಯಾಗನ್ನು ನೋಡ್ತೀರಾ. ಅವರು ಯಾವಾಗಲೂ ಥರನೇ ನಿಮ್ಮನ್ನು ಗುರಾಯಿಸ್ತಾರೆ. ನೀವು ಯಾವಾಗಲೂ ಥರ ನೋಡದ ರೀತಿ ಇರ್ತೀರ. ಇವತ್ತು ತುಂಬ ವರ್ಕ್ ಮಾಡಿದ್ದೀರಾ, ನಾಳೆ ಇನ್ವೆಸ್ಟರ್ ಮೀಟಿಂಗ್ ಇದೆ, ಸೊ ಟೋಟಲ್ ಕಂಪನಿನೇ ಸೇರಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ನಿಮ್ಮ ಕೊಲೀಗ್ಸ್ ಲಿಯಾನೇ ನಾಳೆ ಮೀಟಿಂಗ್ನಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಲಿಕ್ಕಿದೆ, ಅದಕ್ಕೆ ಈಗ ರಿಹರ್ಸಲ್ ನಡೀತಾ ಇದೆ. ಅವಳು ಸ್ವಲ್ಪ ಕಡೆ ತಪ್ಪು ಮಾಡ್ತಾ ಇದ್ದಾಳೆ, ನೀವು ಆವಾಗೆಲ್ಲ ಹೀಗೆ ಮಾಡಬೇಕು, ಈ ರೀತಿ ಮಾಡಬೇಕು ಅಂತ ಕರೆಕ್ಟ್ ಮಾಡಿ ಅವಳಿಗೆ ಹೆಲ್ಪ್ ಮಾಡಿ ಹೇಳಿಕೊಡ್ತಾ ಇದ್ದೀರಾ. ಜಿಮ್ಮಿಶಿಗೆ ಲಿಲಿನ ಪ್ರೆಸೆಂಟೇಷನ್ ಮಾಡೋ ವಿಧಾನ ಇಷ್ಟ ಆಗ್ತಾ ಇಲ್ಲ. ಆಗ ವೈಎನ್ ಎಕ್ಸ್ಪ್ಲೇನ್ ಮಾಡೋದು ನೋಡಿ ಇಂಪ್ರೆಸ್ ಆಗ್ತಾರೆ.
Guys, stop it. ಆಗ ವೈಎನ್, ಲಿಲ್ಲಿ ಮತ್ತು ಅಲ್ಲಿರುವವರು ಎಲ್ಲರೂ ಜಿಮ್ಮಿಶಿ ಕಡೆ ಟರ್ನ್ ಮಾಡಿ ನೋಡ್ತೀರಾ. ಆಗ ಜಿಮ್ಮಿನ್, ನನ್ನ ಹತ್ತಿರ ಒಂದು ಬೆಟರ್ ಐಡಿಯಾ ಇದೆ. ವೈಎನ್, ಯಾಕೆ ನೀ ಇದನ್ನು ಪ್ರೆಸೆಂಟ್ ಮಾಡಬಾರ್ದು? ಇದನ್ನು ಕೇಳಿ ಲಿಲ್ಲಿನ ಐಸ್ ಬಿಗ್ ಆಗ್ತಾ ಇದೆ.
ಸರ್, ನಾನೇಗೆ? ಲಿಲ್ಲಿ ಇನ್ನು ಸ್ವಲ್ಪ ಪ್ರಯತ್ನ ಮಾಡಿದರೆ ಅವಳೇ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾಳೆ.
ಆಗ ಜಿಮ್ಮಿನ್, ನೋಡು ವಯನ್, ಈ ಪ್ರಾಜೆಕ್ಟ್ಗೆ ನೀ ತುಂಬ ವರ್ಕ್ ಮಾಡಿದ್ಯಾ ಲಿಲ್ಲಿಗಿಂತ. ಸೊ ಇದನ್ನು ನೀನು ಪ್ರೆಸೆಂಟ್ ಮಾಡಿದರೆ ಚೆನ್ನಾಗಿರುತ್ತೇನೋ ಅಂತ ನನ್ನ ಅನಿಸಿಕೆ ಅಂತ ಹೇಳ್ತಾರೆ. ಅಲ್ಲಿರುವ ಬೋರ್ಡ್ ಮೆಂಬರ್ ಎಲ್ಲರೂ ಇದಕ್ಕೆ ಓಕೆ ಹೇಳ್ತಾರೆ. ಲಿಲ್ಲಿನ ಫೇಸೇ ಚೇಂಜ್ ಆಯಿತು. ಆಲ್ರೆಡಿ ಅವಳಿಗೆ ನೀವಂದರೆ ಇಷ್ಟ ಇಲ್ಲ. ಜಿಮ್ಮಿನ್ ಬೇರೆ ಹೀಗೆ ಹೇಳಿದ್ದಕ್ಕೆ ನಿಮ್ಮ ನೋಡಿದ್ರೇ ಇರಿಟೇಟ್ ಆಗ್ತಾ ಇದೆ ಅವಳಿಗೆ. ಈಗ ಟೈಮ್ ಸ್ಕಿಪ್ ಆಗಿ ಬೈಯನ್ ನಿಹನಿಗೆ ಡಿನ್ನರನ್ನು ಫೀಡ್ ಮಾಡ್ತಾ ಇದ್ದಾಳೆ. ಅಮ್ಮ, ಅಪ್ಪ ಯಾವಾಗ ಬರ್ತಾರೆ? ಇವತ್ತು ಏನಂತ ಗೊತ್ತಿಲ್ಲ, ನಿಹಾ ಈವ್ನಿಂಗಿಂದ ತಯಾಗ್ ಯಾವಾಗ ಬರ್ತಾರೆ ಅಂತ ಕೇಳ್ತಾನೇ ಇದ್ದಾಳೆ. ಅಪ್ಪನಿಗೆ ವರ್ಕ್ ಇದೆ ಅಮ್ಮ, ಅದರಿಂದ ಇವತ್ತು ಲೇಟ್ ಬರ್ತಾರೆ ಅಂತ ಬಯನ್ ಹೇಳ್ತಾಳೆ. ನಿಹನ ಫೇಸ್ ಸ್ಯಾಡ್ ಆಯಿತು. ಹಾಗಾದರೆ ಅಜ್ಜಿ ಹೇಳಿದನು ಅಪ್ಪ ಇಲ್ಲದೆ ಹೇಗೆ ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದಾಳೆ. ಟೈಮ್ ಸ್ಕಿಪ್. ನಿಹಾಳನ್ನು ಮಲಗಿಸಿ ಕೆಳಗೆ ಬರ್ತಾ ಇದ್ದೀರಾ. ಆವಾಗ ತಯಾಗ್ ಟಯರ್ಡ್ನಲ್ಲಿ ಮನೆಯೊಳಗೆ ಎಂಟ್ರ್ ಆಗ್ತಾ ಇದ್ದಾರೆ. ಅವರು ಬ್ಯಾಗನ್ನು ಕಾಫಿ ಟೇಬಲ್ ಮೇಲೆ ಇಟ್ಟು ಸೋಫಾದಲ್ಲಿ ಹೊರಗೆ ಕೂತ್ಕೊಳ್ತಾರೆ. ತಯಾಗ್, ಊಟ ಮಾಡಲಿಕ್ಕೆ ಬನ್ನಿ ಅಂತ ವಯನ್ ಕರೀತಾಳೆ. ಅವರು ಯಾವಾಗಲೂ ಥರ ಏನೂ ರಿಪ್ಲೈ ಕೊಡಲಿಲ್ಲ. ವಯನು ಇದು ಕೆಲಸಕ್ಕಾಗಲ್ಲ ಅನ್ನೋ ಫೇಸ್ನಿಂದ ಕಿಚನ್ ಕಡೆ ಹೋಗಲಿಕ್ಕೆ ಟರ್ನ್ ಮಾಡ್ತಾಳೆ. ಆವಾಗ ತಯಾಗ್ನ ವಾಯ್ಸ್ ಕೇಳಿ ಅಲ್ಲೇ ಸ್ಟಾಪ್ ಆಗ್ತಾಳೆ. ನನಗೆ ನಿಜ ಗೊತ್ತಿಲ್ಲ ಯಾವ ಡ್ಯಾಶ್ಗೆ ಜಿಮ್ಮಿ ನಿನ್ನನ್ನು ಚೂಸ್ ಮಾಡಿದ್ದಾನೆ ಪ್ರಾಜೆಕ್ಟ್ ಪ್ರೆಸೆಂಟ್ ಮಾಡಲಿಕ್ಕೆ ಅಂತ. ಒಂದು ವೇಳೆ ಈ ಪ್ರಾಜೆಕ್ಟ್ ನಮಗೆ ಸಿಗಲಿಲ್ಲ ಅಂದರೆ ಅದಕ್ಕೆ ಫುಲ್ ರೀಸನ್ ನೀನೇ ಆಗಿರ್ತೀಯ. ನಾನಂತೂ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಕೋಪ ಮತ್ತು ಡಿಸ್ಕಸ್ಟಿಂಗ್ ಟೋನಲ್ಲಿ ಹೇಳಿ ಅವರು ರೂಮ್ಗೆ ಹೋಗ್ತಾರೆ. ತಯಾಗ್ ಹೀಗೆ ಹೇಳಿದ್ದಕ್ಕೆ ಬಯನ್ಗೆ ಇನ್ನೂ ತುಂಬಾ ಭಯ ಆಗ್ತಾ ಇದೆ. ಒಂದು ವೇಳೆ ನಾವು ಸರಿಯಾಗಿ ಪ್ರೆಸೆಂಟ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂತ ಥಿಂಕ್ ಮಾಡ್ತಾ ಇದ್ದಾಳೆ. ಟೈಮ್ ಸ್ಕಿಪ್. ಇವತ್ತು ಇನ್ವೆಸ್ಟರ್ ಮೀಟಿಂಗ್, ಆಫೀಸ್ ಫುಲ್ ರಭಸದಲ್ಲಿದೆ. ಬೈಯನ್ ಫೈಲೆಲ್ಲ ಚೆಕ್ ಮಾಡ್ತಾ ಇದ್ದಾಳೆ. ನಿಮಗೆ ತುಂಬ ಭಯ ಮತ್ತು ನರ್ವಸ್ ಆಗ್ತಾ ಇದೆ. ಆವಾಗ ಜಿಮ್ಮಿನ್ ಅಲ್ಲಿಗೆ ಬಂದು, don't be nervous, I believe in you Wyen, you can do it ಅಂತ ನಿಮ್ಮನ್ನು ಬೂಸ್ಟಪ್ ಮಾಡ್ತಾ ಇದ್ದಾರೆ. ಲಿಲ್ಲಿಗೆ ನಿಮ್ಮ ನೋಡಿ ಬೆಚ್ಚಾಗ್ತಾ ಇದೆ, ಅವಳ ಪ್ಲೇಸನ್ನು ನೀವು ತೆಗೆದಿದ್ದೀರಾ ಅಂತ. This beach ಸುಮ್ಮನೆ ಬಿಡಲ್ಲ.
ನಾನು ನೋಡ್ತೀನಿ ನೀನು ಹೇಗೆ ಪ್ರೆಸೆಂಟ್ ಮಾಡ್ತೀಯ ಅಂತ ಅಂತ ಫುಲ್ ಜೆಲಸಿಯಿಂದ ನಿಮ್ಮನ್ನು ನೋಡ್ತಾ ಇದ್ದಾಳೆ. ಈಗ ಮೀಟಿಂಗಿಗೆ ಟೆನ್ ಮಿನಿಟ್ಸ್ ಅಷ್ಟೇ ಇದೆ. ಆವಾಗ ವಯನ್, ನೀನು ಊಟ ಮಾಡದೆ ಬಂದಿರ್ತೀಯ, ಸೊ ಈ ಜ್ಯೂಸ್ ಕುಡಿ. ಇಲ್ಲ ಬೇಡ ಲಿಲ್ಲಿ ಅಂತ ಹೇಳುವಾಗನೇ ಸಡನ್ ನಿಮ್ಮ ಮೇಲೆ ಜ್ಯೂಸ್ ಚೆಲ್ಲುತ್ತೆ. ಓ ಮೈ ಗಾಡ್ ವಯನ್, ಕೇರ್ಫುಲ್ಲಾಗಿ ಇರ್ಲಿಕ್ಕಾಗಲ್ವ ನಿನಗೆ ಅಂತ ಲಿಲ್ಲಿ ಹೇಳ್ತಾಳೆ. ಲಿಲ್ಲಿ ಇದನ್ನು ಬೇಕಂತಲೇ ಮಾಡಿರ್ತಾಳೆ. ವಯನ್ ಇವತ್ತು ವೈಟ್ ಆಫೀಸ್ ಡ್ರೆಸ್ ಹಾಕಿರ್ತಾಳೆ. ಈಗ ಜ್ಯೂಸ್ನಿಂದ ರೆಡ್ ಕಲರ್ ಪ್ಯಾಚ್ ಆಗಿದೆ. ಓ ಮೈ ಗಾಡ್, ಈಗ ಏನು ಮಾಡಲಿ ನಾನು ಅಂತ ವಯನ್ ತುಂಬ ಟೆನ್ಷನ್ ಆಗ್ತಾ ಇದ್ದಾಳೆ. ಈ ಡ್ರೆಸ್ ಜೊತೆ ನೀನು ಹೇಗೆ ಪ್ರೆಸೆಂಟ್ ಮಾಡಲಿಕ್ಕಾಗುತ್ತೆ ವಯನ್ ಅಂತ ಸ್ಮಿರ್ಕ್ನಿಂದ ವಯನ್ ಹತ್ರ ಹೇಳ್ತಾ ಇದ್ದಾಳೆ. ನೀವು ತುಂಬ ಟೆನ್ಷನಲ್ಲಿ ನಿಂತಿದ್ದೀರಾ, ನಿಮಗೆ ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಆವಾಗ ನಿಮ್ಮ ಇನ್ನೊಂದು ಕೊಲೀಗ್ಸ್ ಜೆಸಿಕಾ ಅಲ್ಲಿ ಬರ್ತಾಳೆ. ವಯನ್, ನನ್ನ ಹತ್ರ ಇನ್ನೊಂದು ಡ್ರೆಸ್ ಇದೆ, ನೀನು ಅದನ್ನು ಟ್ರೈ ಮಾಡ್ತೀಯಾ? ಇದನ್ನು ಕೇಳಿ ಲಿಲ್ಲಿಗೆ what the heck bro ಅನ್ನೋ ಥರ ಫೀಲಲ್ಲಿದ್ದಾಳೆ. ಈಗ ಟೈಮ್ ಪಾಸಾಗಿ ಜೆಸಿಕಾನ ಡ್ರೆಸ್ ವಯನ್ಗೆ ತುಂಬ ಶಾರ್ಟ್ ಆಗಿದೆ. ಅವಳ ಸ್ಕರ್ಟ್ ನಿಮ್ಮ ನೀಸ್ವರೆಗೆ ಅಷ್ಟೇ ಬರ್ತಾ ಇದೆ. ವಯನ್ಗೆ ಅನ್ಕಂಫರ್ಟೇಬಲ್ ಆಗ್ತಾ ಇದೆ. ಅವಳು ಡ್ರೆಸ್ ಚೇಂಜ್ ಮಾಡಿ ಹೊರಗೆ ಬರ್ತಾಳೆ. ಆವಾಗ Jessica, oh Wayan, you looking so hot in this outfit ಅಂತ ಹೇಳ್ತಾಳೆ. ಲಿಲ್ಲಿ ವಯನ್ನ ಗುರಾಯಿಸ್ತಾ ಇದ್ದಾಳೆ. ಆಗ ಅಲ್ಲಿಗೆ ತ್ಯಾಗ್ ಮತ್ತು ಜಿಮ್ಮಿನ್ ಬರ್ತಾರೆ. ಜಿಮ್ಮಿನ್ ವಯನ ನೋಡಿ ಮೆಸ್ಮರೈಸ್ ಆಗಿ ನಿಂತಿದ್ದಾರೆ. ಅವರು ಇಷ್ಟವರೆಗೆ ವಯನ್ನ ಈ ರೀತಿ ಡ್ರೆಸ್ಸಲ್ಲಿ ನೋಡಿಲ್ಲ. ಜಸ್ಟ್ ಬ್ಯೂಟಿಫುಲ್ ಅಂತ ಮೆಲ್ಲ ಹೇಳ್ತಾರೆ. ಬಟ್ ಅದು ತ್ಯಾಗ್ನ ಕಿವಿಗೆ ಚೆನ್ನಾಗಿಯೇ ಕೇಳುತ್ತೆ. ಅವರು ಟೈನ ಟೈಟ್ ಮಾಡಿ ವಯನ್ನ ಮೇಲಿಂದ ಕೆಳಗೆ ತನಕ ಗುರಾಯಿಸಿ ನೋಡ್ತಾ ಇದ್ದಾರೆ. ತ್ಯಾಗ್ನ ಗ್ಲ್ಯಾರ್ನಿಂದನೇ ಗೊತ್ತಾಗ್ತುಂಟು ಅವರಿಗೆ ವಯನ್ ಹಾಕಿರುವ ಡ್ರೆಸ್ ಇಷ್ಟ ಆಗಿಲ್ಲ ಅಂತ. ಬಟ್ ಏನು ಮಾಡಲಿಕ್ಕಾಗುತ್ತೆ ನಿಮ್ಮಿಂದ ಇದನ್ನು ಬಿಟ್ಟರೆ? ಈಗ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ. ವಯನ್ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಳೆ. ಜಿಮ್ಮಿ ನಿಮ್ಮನ್ನು ಅಡ್ಮೈರ್ ಮಾಡಿ ನೋಡ್ತಾ ಇದ್ದಾರೆ. ತಯಾಗ್ ಎಮೋಷನ್ಲೆಸ್ ಆಗಿ ಇದನ್ನು ನೋಡ್ತಾ ಇದ್ದಾರೆ. ನಿಮ್ಮನ್ನು ಅಡ್ಮೈರ್ ಮಾಡೋದು ಅವರು ಹೇಟ್ ಮಾಡ್ತಾರೆ, but you are doing a great. ಎಲ್ಲ ಪಾಯಿಂಟನ್ನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀರಾ. ಹೀಗೆ ಇರುವಾಗ ವಯನ್ನ ಒಬ್ಬರು ಲಸ್ಟ್ಫುಲ್ ಐಸ್ನಿಂದ ನೋಡ್ತಾ ಇದ್ದಾರೆ. ಅವ್ರ ಹೆಸರು ಮಿಸ್ಟರ್ ಲೀ. ಅವರಿಗೆ ಫಿಫ್ಟಿಯಿಂದ ಫಿಫ್ಟಿ ಟೂ ಏಜ್ ಇರುತ್ತೆ. ಅವರಿಗೆ ನೀವು ಮಗಳ ವಯಸ್ಸಿರುತ್ತೆ. ಆದರೂ ಮೀಟಿಂಗ್ ಹಾಲ್ಗೆ ಬಂದಿದ್ದರಿಂದ ವಯನ್ನ ಬಾಡಿಯನ್ನು ಟ್ರೇಸ್ ಮಾಡ್ತಾ ಇದ್ದಾರೆ. ವಯನ್ ಇದನ್ನು ನೋಟ್ ಮಾಡಿರ್ತಾಳೆ. ಬಟ್ ತಯಾಗ್ ಜಿಮ್ಮಿನ್ ಇದನ್ನು ನೋಡಿಲ್ಲ. ನೀವು ಎಕ್ಸ್ಪ್ಲೇನ್ ಮಾಡಿ ಬಂದು ತಯಾಗ್, ಜಿಮ್ಮಿನ್ ಮತ್ತು ಮಿಸ್ಟರ್ ಲೀ ಆಪೋಸಿಟ್ನಲ್ಲಿ ಕೂತ್ಕೊಳ್ತೀರ. ಈಗ ತಯಾಗ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ವಯನ್ ಫುಲ್ ಫೋಕಸ್ ತಯಾಗ್ನ ಮೇಲೇ ಇದೆ. ಅವರು ಸೂಪರಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ವಯನ್ಗೆ ತುಂಬ ಪ್ರೌಡ್ ಆಗ್ತಾಯಿದೆ. ಸ್ಮೈಲಿಂಗ್ ಫೇಸ್ನಿಂದನೇ ತಯಾಗನ್ನೇ ನೋಡ್ತಾ ಇದ್ದೀರಾ. ತಯಾಗ್ ವಯನ ಲುಕ್ಕನ್ನು ಅವಾಯ್ಡ್ ಮಾಡಿ ಮತ್ತು ಎಲ್ಲರನ್ನು ನೋಡಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಆಗ ಯಾರೋ ನಿಮ್ಮ ಕಾಲನ್ನು ಅವರ ಕಾಲಿಂದ ಟಚ್ ಮಾಡ್ತಾ ಇದ್ದಾರೆ. ವಯನ್ ಯಾರಂತ ನೋಡಿದರೆ ಮಿಸ್ಟರ್ ಲೀ.
ಹೀಗೆ ಮಾಡ್ತಾ ಇದ್ದಾರೆ. ವೈನ್ ಒಂದು ಸಲ ಗೊತ್ತಿಲ್ಲದೆ ಇರಬೇಕಂತ ಬಿಡ್ತಾಳೆ. ಮತ್ತೆ ಹಾಗೆ ಡಿಸ್ಕಸ್ಟಿಂಗ್ ವೇನಿಂದ ಪದೇ ಪದೇ ಮಾಡ್ತಾ ಇದ್ದಾರೆ. ವೈನ್ ಕಾಲನ್ನು ಹಿಂದೆ ಇಟ್ಕೊಳ್ತಾಳೆ. ತೆಗುವಾಗ ಮಿಸ್ಟರ್ ಲೀಯನ್ನು ನೋಟ್ ಮಾಡಿದರೆ ಅವರು ವೈಯನ್ನ ಸ್ಮಿರ್ಕ್ನಿಂದ ನೋಡ್ತಾ ಇದ್ದಾರೆ. ನಿಮ್ಮ ಫೇಸ್ ನೋಡಿದರೆ ನೀವು ಮೊದಲಿನ ರೀತಿ ಸ್ಮೈಲ್ ಮಾಡ್ತಾ ಇಲ್ಲ, ಏನೋ ಡಿಸ್ಟರ್ಬ್ ಆದ ರೀತಿ ಇದ್ದೀರಾ. ಬಟ್ ತೇಗ್ ಅದನ್ನು ಒಂದು ಮ್ಯಾಟ್ರಾಗಿಯೇ ತಗೊಳ್ಳಿಲ್ಲ. ಟೈಮ್ ಸ್ಕಿಪ್ಪಾಗಿ ಮಿಸ್ಟರ್ ಲೀ ಇನ್ವೆಸ್ಟ್ ಮಾಡಲಿಕ್ಕೆ ಓಕೆ ಹೇಳಿದರು. ಅವರು ಎಲ್ಲರನ್ನೂ ಹಗ್ ಮಾಡಿ ವಿಶ್ ಮಾಡ್ತಾ ಇದ್ದಾರೆ. ವೈನ್ ಅವರನ್ನು ಹಗ್ ಮಾಡದೆ ಹ್ಯಾಂಡ್ ಶೇಕಿಗೆ ಕೈಯನ್ನು ಕೊಡ್ತೀರಾ. ಮಿಸ್ಟರ್ ಲೀ ನಿಮ್ಮ ಹ್ಯಾಂಡನ್ನು ಹೋಲ್ಡ್ ಮಾಡಿ, ಆದಷ್ಟು ಬೇಗ ಮತ್ತೆ ಮೀಟ್ ಮಾಡುವ ಮಿಸ್ ವೈಯನ್ ಅಂತ ಸ್ಮಿರ್ಕ್ನಿಂದ ಹೇಳಿ ಅವರು ಹೋಗ್ತಾರೆ. ಅವರು ಹೋದಾದ ಮೇಲೆ ನೀವು ಲಾಂಗ್ ಬ್ರೆತ್ ತೆಗೆದುಬಿಟ್ಟು ಟರ್ನ್ ಮಾಡ್ತೀರಾ. ಜಿಮ್ಮಿನ್ ಸಡನ್ ಆಗಿ ನಿಮ್ಮನ್ನು ಹಗ್ ಮಾಡ್ತಾರೆ. ಇದನ್ನು ಅಲ್ಲಿರುವ ಎಲ್ಲ ಆಫೀಸ್ ಮೇಟ್ ನೋಡಿ ಅವರ ಐಸ್ ಬಿಗ್ ಆಗ್ತಾ ಇದೆ, ಇನ್ಕ್ಲೂಡಿಂಗ್ ತಯಾಗ್. ತಯಾಗ್ ಒಳಗೆ ಬಾಲ್ಕೊನವೇ ಬಾಯ್ಲ್ ಆಗ್ತಾ ಇದೆ. ಅವರದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಅವರ ಒಳಗಿನ ಬೀಸ್ಟ್ ರಿಲೀಸ್ ಆಗದೇ ಇರಲಿಕ್ಕೆ. ನೀವು ಆಕ್ವರ್ಡಾಗಿ ಸ್ಮೈಲ್ ಮಾಡಿ ಹಗ್ಗನ್ನು ಬ್ರೇಕ್ ಮಾಡ್ತೀರಾ. ಈಗ ಟೈಮ್ ಪಾಸಾಗಿ ವೈನ್ ಹಳೆಯ ಡ್ರೆಸ್ಸನ್ನು ಚೇಂಜ್ ಮಾಡಲಿಕ್ಕಂತ ನೋಡ್ತಾ ಇದ್ದಾಳೆ. ಆದರೆ ಜೆಸ್ಸಿಕಾ ಅದನ್ನು ತಗೊಂಡೋಗಿದ್ದಾಳೆ. ಸೊ ಮತ್ತೇನು ಮಾಡಲಿಕ್ಕಾಗುತ್ತೆ, ಮನೆಗೆ ಹೋಗ್ಬೇಕಂತ ನೀವು ಥಿಂಗ್ಸ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀರಾ. ಆಲ್ಮೋಸ್ಟ್ ಎಲ್ಲರೂ ಹೋಗಿ ಆಗಿದೆ. ಆಗ ಜಿಮ್ಮಿನ್ ಅವರ ಕ್ಯಾಬಿನಿಂದ ಹೊರಗೆ ಬರ್ತಾರೆ. ವೈನನ್ನು ನೋಡಿ ಹ್ಯಾಂಡ್ ವೇವ್ ಮಾಡ್ತಾರೆ. ಓ ವೈಯನ್, ನೀನು ಹೋಗಿಲ್ವಾ? ಯಾ, ಥಿಂಗ್ಸ್ ಎಲ್ಲ ತೆಗೆದಿಡ್ತಾ ಇದ್ದಾನೆ ಹೊರಡ್ಲಿಕ್ಕಂತ. ಓ, ಹಾಗಾದರೆ ನಾನು ನಿನ್ನನ್ನು ಡ್ರಾಪ್ ಮಾಡ್ತೇನೆ. ಇಲ್ಲ ಬೇಡ, ನಾನೇ ಹೋಗ್ತೇನೆ. ಓ ವೈಯನ್, ನಿನಗೆ ಎಷ್ಟು ಸಲ ಹೇಳಿದ್ದಾನೆ, ಮತ್ತೆ ಮತ್ತೆ ಹೇಳೋ ಥರ ಮಾಡ್ತಾ ಇದೀಯ. ನಿನ್ನ ಹ್ಯಾಂಡ್ಸಮ್ ಬಾಸ್ನ ರಿಕ್ವೆಸ್ಟನ್ನು ರಿಜೆಕ್ಟ್ ಮಾಡಬಾರದು ಅಂತ ಪಾಪು ಥರ ಸ್ಯಾಡ್ ಮಾಡಿ ಹೇಳ್ತಾ ಇದ್ದಾರೆ. ವೈಯನ್ಗೆ ನಗು ಬರ್ತಾ ಇದೆ. ಜಿಮ್ಮಿ ನಿಮ್ಮ ಹತ್ರ ಬಾಸ್ಗಿಂತ ಯಾವಾಗಲೂ ಒಂದು ಫ್ರೆಂಡಾಗಿಯೇ ಇರ್ತಾರೆ. ನಿಮಗೆ ಅಷ್ಟು ಫ್ರೆಂಡ್ಸ್ ಇಲ್ಲ, ಆದರೆ ಫ್ರೆಂಡ್ ಇಲ್ಲ ಅನ್ನೋ ಫೀಲನ್ನು ಬರೋ ಥರ ಜಿಮ್ಮಿ ನಿಮ್ಮನ್ನು ಒಂದು ಸಲನೂ ಬಿಟ್ಟಿಲ್ಲ. ಆ್ಯಂಡ್ ವೈಯನ್ಗೆ ಈ ರಾತ್ರಿ ಒಬ್ಬಳೇ ಹೋಗೋದು ಸರಿ ಅನಿಸಿಲ್ಲ. ಸೊ ಅವಳು ಓಕೆ ಸರ್ ಅಂತ ಹೇಳ್ತಾಳೆ. ಆಗ ಜಿಮ್ಮಿನ್, ನಿನಗೆ ನಾನು ಜಿಮ್ಮಿನಷ್ಟೇ, ಸಾರ್ ಏನು ಬೇಡ ಅಂತ ವಿಂಕ್ ಮಾಡ್ತಾರೆ. ನೀವು ಸ್ಮೈಲ್ನಿಂದನೇ ನೋಡ್ ಮಾಡ್ತೀರಾ. ಸರಿ, ಹಾಗಾದರೆ ನನಗಾಗಿ ಪಾರ್ಕಿಂಗ್ ಏರಿಯಾದಲ್ಲಿ ವೆಯ್ಟ್ ಮಾಡು, I be there in five minutes. Wine okay ಹೇಳಿ ಪಾರ್ಕಿಂಗ್ ಏರಿಯಾದಲ್ಲಿ ವೆಯ್ಟ್ ಮಾಡ್ತಾ ಇದ್ದಾಳೆ. ಅಲ್ಲಿ ಐದಾರು ಕಾರ್ಗಳಷ್ಟೇ ಇದೆ. ಕೆಲವು ಲೈಟ್ಸ್ ಎಲ್ಲ ಆಫ್ ಆಗಿರೋದ್ರಿಂದ ಸ್ವಲ್ಪ ಡಾರ್ಕ್ ಆಗಿದೆ. ಆಗ ಅಲ್ಲಿ ನಡ್ಕೊಂಡು ಬರುವ ಶೂಸ್ನ ಸೌಂಡ್ ಕೇಳುತ್ತೆ. ವೈಯನ್ನು ಜಿಮ್ಮಿನೇ ಇರಬೇಕಂತ ಟರ್ನ್ ಮಾಡ್ತಾಳೆ. ಆದರೆ ವಿತಿನ್ ಸೆಕೆಂಡಲ್ಲಿ ಅವಳನ್ನು ಯಾರೋ ಗೋಡೆಗೆ ಪಿನ್ ಮಾಡ್ತಾರೆ. ವೈಯನ್ ಗೊಬ್ಬೆ ಹಾಕ್ಲಿಕ್ಕಂತ ಹೋಗುವಾಗ ಆ ಪರ್ಸನ್ ಅವಳ ಬಾಯನ್ನು ಮುಚ್ತಾರೆ. ನಿಮ್ಮ ಕಣ್ಗಳು ಆ ಪರ್ಸನನ್ನು ನೋಡಿ ಬಿಗ್ ಆಗ್ತಾ ಇದೆ. ನಿಮ್ಮ ಆಲ್ ಬಾಡಿನೇ ಶಿವರ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಪರ್ಸನ್ ನಿಮ್ಮನ್ನು ನೋಡಿ ಸ್ಮಿರ್ಕ್ ಮಾಡ್ತಾರೆ.
ಓಕೆ ಗಾಯ್ಸ್, ನಾನು ಇಲ್ಲಿಗೆ ಎಪಿಸೋಡನ್ನು ಸ್ಟಾಪ್ ಮಾಡ್ತೀನಿ. ಆದಷ್ಟು ಬೇಗ ಎರಡನೇ ಎಪಿಸೋಡನ್ನು ಹಾಕಬೇಕಂದ್ರೆ ನೀವು ಯಾವ ಥರ ರೆಸ್ಪಾನ್ಸ್ ಮಾಡ್ತೀರೋ ಆ ರೀತಿಯಲ್ಲಿ ನಾನು ನೆಕ್ಸ್ಟ್ ಎಪಿಸೋಡನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಓಕೆ, ಬಾಯ್, ಟಾಟಾ.